Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ವೀಕ್ಷಕರೇ, ನಾವಿವತ್ತು ಇರುವುದು ಜೆಪ್ಪು ಮಹಾಕಾಳಿಪಡ್ಪು ರೈಲ್ವೆ ಅಂಡರ್ ಪಾಸ್ನ ಮುಂಭಾಗದಲ್ಲಾಗಿದೆ. ಸರಿಸುಮಾರು ಮೂರು ವರ್ಷಗಳ ಹಿಂದೆ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಪ್ರಾರಂಭವಾದ ಈ ಕಾಮಗಾರಿ ಈ ವರ್ಷ ಮಳೆಗಾಲಕ್ಕೆ ಮುಂಚಿತವಾಗಿ ಸಂಚಾರ ಯೋಗ್ಯವಾಗುತ್ತೆ, ಜನರಿಗೆ ಸಂಚಾರಕ್ಕೆ ಅನುವು ಮಾಡಿಕೊಡುತ್ತೀವಿ ಅಂತ ಅಧಿಕಾರಿಗಳು ತಿಳಿಸಿದ್ದರು. ಆದರೆ ನೀವು ಗಮನಿಸುವ ಹಾಗೆ ಇನ್ನೂ ಕೂಡ ಕಾಮಗಾರಿ ಪೂರ್ತಿಯಾಗಿಲ್ಲ. ಮಾತ್ರವಲ್ಲ, ಈ ಅಂಡರ್ ಪಾಸ್ ಕೆಳಗಡೆ ಪೂರ್ತಿಯಾಗಿ ಜಲಾವೃತವಾಗಿದೆ. ಜೆಪ್ಪು, ಜಪ್ಪಿನಮೊಗರು, ಅದೇ ರೀತಿ ಉಳ್ಳಾಲ, ತೊಕ್ಕೋಟು, ಬಜಾಲು ಮುಂತಾದ ಕಡೆಯಿಂದ ಜನರು ಮಂಗಳೂರು ಹೋಗಲು ಇದೇ ದಾರಿಯನ್ನಾಗಿದೆ ಅವಲಂಬಿಸುವುದು. ಆದರೆ ಇನ್ನೂ ಕೂಡ ಇಲ್ಲಿ ಕಾಮಗಾರಿ ಪೂರ್ತಿಯಾಗಿಲ್ಲ. ಮಾತ್ರವಲ್ಲ, ರಸ್ತೆ ಪೂರ್ತಿಯಾಗಿ ನೀರು ತುಂಬಿಕೊಂಡಿದೆ. ನೀವು ಗಮನಿಸಬಹುದು, ಇಲ್ಲಿ ಯಾವುದೇ ಕಾಮಗಾರಿ ಈಗ ನಡೀತಾ ಇಲ್ಲ. ಸದ್ಯ ಯಾವುದೇ ಕಾಮಗಾರಿ ನಡೀತಾ ಇಲ್ಲ. ಈ ವರ್ಷದ ಮುಂಚಿತವಾಗಿ, ಮಳೆಗಾಲಕ್ಕೂ ಮುಂಚಿತವಾಗಿ ಇದನ್ನು ಜನರಿಗೆ ಬಿಟ್ಟುಕೊಡುತ್ತೇವೆ ಅಂತ ಅಧಿಕಾರಿಗಳು ಹೇಳಿದ್ದರು. ಆದರೂ ಕೂಡ ಯಾವುದೇ ಕಾಮಗಾರಿ ಇಲ್ಲಿ ನಡೀತಾ ಇಲ್ಲ. ಮಾತ್ರವಲ್ಲ, ಅಂಡರ್ ಪಾಸ್ ಮಾಡಿದ್ದಾರೆ, ಅದರ ಕೆಳಗಡೆ ಪೂರ್ತಿಯಾಗಿ ಆ ಪಂಪೆಲ್ ತರ, ಅದೇ ಅದೇ ರೀತಿ ಬಜಾಲ್ ತರ ಈ ಅಂಡರ್ ಪಾಸ್ ಕೆಳಗೂ ಕೂಡ ಪೂರ್ತಿಯಾಗಿ ನೀರು ತುಂಬಿದೆ. ಸ್ಮಾರ್ಟ್ ಸಿಟಿ ಯೋಜನೆ ಅಡಿ ಬಂದ ಈ ಯೋಜನೆ ಈ ವರ್ಷದ ಹೊತ್ತಿಗೆ ಮೂರು ವರ್ಷವಾಯಿತು. ಈ ವರ್ಷದ ಹೊತ್ತಿಗೆ ಯಾವುದೇ ಕಾರಣಕ್ಕೂ ವಿಳಂಬ ಮಾಡುವುದಿಲ್ಲ. ಈ ವರ್ಷದ ಮಳೆಗಾಲಕ್ಕೂ ಮುಂಚಿತವಾಗಿ ನಾವು ಇದನ್ನು ಪ್ರಾರಂಭ ಮಾಡ್ತೇವೆ ಅಂತ ಅಧಿಕಾರಿಗಳು ಪ್ರಾಮಿಸ್ ಮಾಡಿದ್ದರು. ಆದರೆ ಜನರು ಇನ್ನೂ ಕೂಡ ಪರದಾಡುವಂತಹ ಸಿಚುವೇಶನ್ ನೀವು ಇಲ್ಲಿ ಕಾಣ್ಬೋದು, ಸನ್ನಿವೇಶ ನೀವು ಗಮನಿಸಬಹುದು.
ಈಗ ನೋಡಿ ಬಂದು ನೋಡ್ರಿ ಇನ್ನು ಇಲ್ಲಿ ಹೆಂಗೆ ಪರಿಸ್ಥಿತಿ ಹೆಂಗೈತೆ ಅಂತ. ಇದು ಮೂರು ವರ್ಷ ಆದರೂ ಇನ್ನೂ ಓಪನ್ ಮಾಡೋಕ್ಕಾಗಲಿಲ್ಲ. ಇವ್ರು ಯಾವಾಗ ಮಾಡೋದು ಸರ್? ಇದು ಇಲ್ಲಿ ಜನಕ್ಕೆ ಎಷ್ಟು ತೊಂದರೆ ಆಗತ್ತೆ, ಇಲ್ಲಿ ನಮಗೆ ಎಷ್ಟು ತೊಂದರೆ ಆಗತ್ತೆ ಅದು ಗೊತ್ತಾಗಲ್ಲ ಅವ್ರಿಗೆ. ನಾಲ್ಕೈದು ವರ್ಷ ಹಾಕಕ್ಕೆ ಬರ್ತದೆ ಅದು. ಬರೀ ನೀರು ನೋಡ್ರಿ ಇಲ್ಲಿ ಸುಧಾರ ಹಾಕೊಂಡು ಒಂದು ವರ್ಷ ಹಾಕಂತ ಹೇಳ್ತೀರಿ, ಒಂದು ವರ್ಷ ಇಲ್ಲ, ಎರಡು ವರ್ಷ ಇಲ್ಲ. ಅದು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ, ವರ್ಷಗಟ್ಟಲೆ ಆಗ್ತಿದ್. ಅದು ಮಾಡ್ಬೇಕಲ್ಲ ನೀವು, ಯಾವ ಯಾವಾಗ ಮಾಡಿದ್ರಿ ಇದನ್ನ?
ಒಂದು ವರ್ಷದ ಒಳಗೆ ಮಾಡಿಕೊಡ್ತಾರೆ ಅಂತೇಳಿ ಇಲ್ಲಿ ಕಾಮಗಾರಿ ಪ್ರಾರಂಭವಾಗಿದೆ. ಈಗಾಗಲೇ ಮೂರು ವರ್ಷ ಆಗ್ತಾ ಬಂದಿದೆ. ಕಳೆದ ಡಿಸೆಂಬರಲ್ಲಿ ಓಪನ್ ಆಗ್ತದೆ ಅಂತ ಹೇಳ್ತಾ ಇದ್ರು, ಇನ್ನೂ ಓಪನ್ ಆಗಿಲ್ಲ. ಇನ್ನು ಎಷ್ಟು ಸಮಯ ಆಗುತ್ತೆ ಅಂತ ಗೊತ್ತಾಗಲ್ಲ. ಇಲ್ಲಿ ನೋಡಿದರೆ ನೀರು ತುಂಬಿ ತುಳುಕ್ತಾ ಉಂಟು. ನೀರು ಸರಿಯಾಗಿ ಹೋಗುವ ವ್ಯವಸ್ಥೆ ಇಲ್ಲ, ಇಲ್ಲಿ ಚರಂಡಿ ಇಲ್ಲ. ಇದು ಓಪನ್ ಆದ್ರೂ ನೀರು ಹೋಗೋ ಜಾಗ ಇಲ್ಲ. ಭಾರಿ ತೊಂದರೆ ಆಗ್ತಾ ಇದೆ ಜನಗಳಿಗೆ, ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗ್ತಾ ಇದೆ.
ಅಲ್ಲಿ ಅಂಡರ್ ಬ್ರಿಡ್ಜ್ ತುಂಬ ಆಮೆಗತಿಯಲ್ಲಿ ಸಾಗ್ತಾ ಉಂಟು. ಇಷ್ಟು ತುಂಬ ವರ್ಷ ಆಯಿತು ಈ ಥರ ಆಗ್ತಾ ಇರೋದು. ಎರಡು ಮೂರು ವರ್ಷ ಆಯಿತು ಈ ಥರ ಇರೋದು.
ಏತೋ ಗಾಡಿ ಐಕ್ ಗುಂಡಿಗೆ ಪೂರ ಬೂರೊಂದುಂಡು, ಬೊಕ ಒಂದು ಬ್ಲಾಕ್ ಆಪುಂಡು. ಏರ್ಲ ಕೇನ್ನಕುಲು ಇಜ್ಜಿ, ದಾಲ ಇಜ್ಜಿ. ಉಂದೆಕ್ ಒಂಜಿ ಏರ್ ಕೇಂದ್ ಒಂಜಿ ಐಕ್ ಸಮ ಮಲ್ಪುನಕುಲ್ಲ ಏರ್ಲ ಇಜ್ಜೆರ್.
ಮಹಾಕಾಳಿ ಪಡ್ಪುನಲ್ಲಿರುವ ಲೈನ್, ರೈಲ್ವೆ ಲೈನ್ ಕ್ರಾಸಿಂಗ್ ಎರಡು ಲೈನ್ ಕ್ರಾಸ್ ಆಗುತ್ತೆ. ಒಂದು ಜಂಕ್ಷನಿಗೆ ಹೋಗುವಂಥದ್ದು, ಒಂದು ಮ್ಯಾಂಗ್ಳೂರ್ ಸೆಂಟ್ರಲಿಗೆ ಹೋಗುವಂಥದ್ದು. ಒಂದಕ್ಕೆ ಬಾಕ್ಸ್ ಪುಷಿಂಗ್ ಮತ್ತು ಮತ್ತೊಂದಕ್ಕೆ ಗರ್ಡರ್ ಸಪೋರ್ಟ್ ಮಾಡಿ ಮಾಡೋದು ಅಂತೇಳಿ ಸ್ಟಾರ್ಟ್ ಮಾಡಿದ್ದು. ಹವೆವರ್, ಒಂದು ಬಾಕ್ಸ್ ಆಗುವಾಗ ರೈಲ್ವೆ ಸೇಫ್ಟಿ ಡಿಪಾರ್ಟ್ಮೆಂಟ್ ಅವರು ಇದು ಸ್ಲೈಟ್ಲಿ ಅನ್ಸೇಫ್, ನೆಕ್ಸ್ಟ್ ಬಾಕ್ಸ್ ಮಾಡುವಾಗ ನೀವು ಹಾಗೆ ಮಾಡಬೇಡಿ, ನೀವು ಅದನ್ನು ಕೂಡ ಬಾಕ್ಸ್ ಪುಷಿಂಗ್ ಮೆಥಡಲ್ಲೇ ಮಾಡಿ ಅಂತ ಹೇಳಿದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಈಗ ಎಲ್ಲ ಬಾಕ್ಸ್ ಎಲ್ಲ ಪುಷ್ ಆಗಿ ಎಲ್ಲ ಕಾಸ್ಟಿಂಗ್ ಎಲ್ಲ ಎಲ್ಲ ಮುಗಿದು ಎವ್ರಿಥಿಂಗ್ is ready. ಆದರೆ ಈಗ ಇನ್ನೊಂದು ಹದಿನೈದು ದಿವಸ ಪುರ್ಸೊತ್ತು ಕೊಟ್ಟರೆ ಈ ಡ್ರೈನ್ ಅದೆಲ್ಲ ಮುಗಿದು under pass will function normally. ಮತ್ತು ಇದಕ್ಕೆ ಎಲ್ಲ ಕೇರ್ ತೊಗೊಂಡಿದೆ, ಅಂದರೆ ಇದರಲ್ಲಿ ನೀರು ನಿಲ್ಲದಾಗೆ ಹೈಯೆಸ್ಟ್ ರೈನ್ಫಾಲ್ ಬರುವಾಗ ಕೂಡ ಇದರ R L of the floor, ಅಂದರೆ floor of the underpass is higher than the surrounding areas. ಈ ವಾಟರೆಲ್ಲ ಲೀಡ್ ಆಫ್ ಆಗುತ್ತೆ, ಅದರಲ್ಲಿ ನೀರು ತುಂಬುತ್ತೆ ಮತ್ತು ಆಚೆ ಈಚೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇದೆಲ್ಲ ಈಗ ಸದ್ಯಕ್ಕೆ ನಿಮಗೆ ಹಾಗೆ ಕಾಣ್ತಾ ಇರುತ್ತೆ. ಯಾಕೆ ಅಂತ ಹೇಳಿದರೆ ಆಚೆ ಈಚೆ ಇನ್ನೂ ತುಂಬ ಕೆಲಸ ಬಾಕಿ ಇದೆ. ಕೆಲಸ ಎಲ್ಲ ಆದ ನಂತರ it will be very clear. ನನ್ನ ಪ್ರಕಾರ ಇನ್ನು ಹದಿನೈದು ದಿವಸ ಮಳೆ ಎಲ್ಲ ಅಷ್ಟು ವಿಶೇಷ ಮಳೆ ಎಲ್ಲ ಬರದಿದ್ದರೆ ಆಚೆ ಈಚೆ ಎಲ್ಲ ರೆಡಿಯಾಗಿ ಅಂಡರ್ ಪಾಸನ್ನು ಓಪನ್ ಮಾಡಲಿಕ್ಕೆ ಆಗುತ್ತೆ.